AICC ಖಜಾಂಚಿಗೆ 25 ಲಕ್ಷ ನೀಡಿದ್ದು ನಿಜ. ನಮ್ಮ ಪಕ್ಷಕ್ಕೆ ನಾನು ಹಣ ನೀಡಿದ್ದೇನೆ, ತಪ್ಪೇನು? ಯಾವ ಹಣ, ಎಲ್ಲಿಯ ಹಣ? ಇದು ಪ್ರಶ್ನೆ. ವಿಜಯಪುರದಲ್ಲಿ DCM DK Shivakumar ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಾನೇನು ಕದ್ದು ಮುಚ್ಚಿ ಹಣ ನೀಡಿಲ್ಲ, ಒಪ್ಕೊಳ್ತಾ ಇದ್ದಾರೆ ಅವರು. 25 ಲಕ್ಷ ಹಣವನ್ನ ನಾನು ಕೊಟ್ಟಿದ್ದು ನಿಜ ಅಂತ ಏನ್ ಹೇಳಿದ್ದಾರೆ ನೋಡೋಣ ಈಗ. ಮೊದಲಿಗೆ
National Herald ವಿಚಾರದಾಗ ನಿಮ್ದು, DK Suresh ಅವ್ರದ್ದು ಮತ್ತು ರೇವಂತ್ ರೆಡ್ಡಿ ಅವ್ರ ಹೆಸರಿದೆ.
ಹೌದಪ್ಪ, ನಾವು ನ್ಯಾಷನಲ್ ಹೆರಾಲ್ಡ್ಗೆ ನಾನು 25 ಲಕ್ಷ ಕೊಟ್ಟಿದ್ದೀನಿ, DK Suresh 25 lakh ಕೊಟ್ಟಿದ್ದೀವಿ. ತಪ್ಪೇನಿದೆ? ನಮ್ಮ ಪಾರ್ಟಿ ನಡೆಸುವಂತ ಪೇಪರ್ ಅಲ್ಲಿ ನಾವು ಕೊಟ್ಟಿದ್ದೀವಿ, ಏನ್ ತಪ್ಪೇನಿದೆ?
ಅಂದ್ರೆ 2.5 ಕೋಟಿ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ,
ಹೌದು, ನಮ್ ಟ್ರಸ್ಟ್ ಇದ್ದಾರು ಕೊಟ್ಟಿದ್ದೀವಿ.
ಅದರಿಂದ ಏನು ಇದಾಗಲ್ಲ ಕೊಟ್ಟದೆ ನಿಜ.
ಏನ್ ಕೊಟ್ಟಿದ್ದೆ? ನಾವೇನ್ ಇಲ್ಲ ಅಂತ ನಾವೇನ್ ಕದ್ ಕೊಟ್ಟಿದೀವಾ? ರಾಜಾರಾಷ್ಟ್ರವಾಗಿ ನಾವು ಸಂಪಾದನೆ ಮಾಡಂತ ನಮ್ಮ ಆಸ್ತಿಯಿಂದ ನಾವು ಕೊಟ್ಟಿದೀವಪ್ಪ.
National Herald ವಿಚಾರದಾಗ ನಿಮ್ದು, DK Suresh ಅವ್ರದ್ದು ಮತ್ತು ರೇವಂತ್ ರೆಡ್ಡಿ ಅವ್ರ ಹೆಸರಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನನ್ನ ಪ್ರತಿನಿಧಿ ಬಸವರಾಜ್, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಬಸವರಾಜ್, ನಿಮಗೆ ನೆನಪಿರಬಹುದು, ಕಳೆದ ತೆಲಂಗಾಣ ಚುನಾವಣೆಯ ಸಂದರ್ಭದಲ್ಲಿ ಒಂದು ಟಾಕ್ ಇತ್ತು, ಕರ್ನಾಟಕದಿಂದಲೂ ಕೂಡ ಲಕ್ಷಾಂತರ ಹಣವನ್ನ ಫಂಡ್ ಆಗಿ ಚುನಾವಣೆಗೆ ಕೊಡಲಾಗ್ತಾ ಇದೆ, AICCಗೂ ಕೂಡ ಹಣವನ್ನ ನೀಡಲಾಗ್ತಾ ಇದೆ, ಫಂಡ್ ಸಿಕ್ಕಾಬಟ್ಟೆ ಹೋಗ್ತಾ ಇದೆ. ಅದು ಎಲ್ಲ ಈಗ ಒಪ್ಕೊಂಡಂತೆ ಕಾಣ್ತಾ ಇದೆ ಒಂದು. ಮತ್ತೆ ನನ್ನ ಪಕ್ಷಕ್ಕೆ ನಾನು ಹಣ ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ, ಯಾರ ಹಣ ಅದು, ಎಲ್ಲಿಯ ಹಣ ಅದು? ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ ಬಸವರಾಜ್.
ದೀವಿತ್, ಅದು DK Shivakumar ಮತ್ತು DK Suresh ಅವರ ಹಣನೇ ಆಗಿರ್ತದೆ. ಯಾಕಂದ್ರೆ ಅವರು ಹಲವಾರು ಉದ್ಯಮಗಳನ್ನ ನಡೆಸ್ತಾ ಇದ್ದಾರೆ ರಾಜಕಾರಣದ ಜೊತೆ ಜೊತೆಗೆ. ಆದ್ರೆ ಇಲ್ಲಿ ಚಾರಿಟಿ ಮಾಡುವಂತ ಸಂದರ್ಭದಲ್ಲಿ ಯಾವ ಉದ್ದೇಶಕ್ಕಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಬೇಕಾಗತ್ತೆ. ಅದರಲ್ಲೂ ಪ್ರಮುಖವಾಗಿ ಯಂಗ್ ಇಂಡಿಯಾ ಅನ್ನುವಂಥದ್ದು ಬಹಳ ವಿವಾದಿತವಾಗಿರ್ತಕ್ಕಂಥ ಟ್ರಸ್ಟ್. ಆ ಟ್ರಸ್ಟ್ ಅಲ್ಲಿ ಈಗಾಗಲೇ National Herald ಕೇಸ್ ಅಲ್ಲಿ rahul gandhi ಇರಬಹುದು, Sonia Gandhi ಇರಬಹುದು, ಇಬ್ಬರು ಕೂಡ ಆ ಸಂಕಷ್ಟದಲ್ಲಿ ಇರ್ತಕ್ಕಂಥದ್ದು. ಇಂತಹ ಟ್ರಸ್ಟ್ಗೆ ಆ ಒಂದು ಹಣ ಕೊಟ್ಟಿದ್ದಾರೆ, ದೇಣಿಗೆ ಕೊಟ್ಟಿದ್ದಾರೆ ಅನ್ನುವಂತ ವಿಚಾರಗಳನ್ನ ಸ್ವತಃ ಅವರೇ ಹೇಳ್ತಾ ಇರ್ತಕ್ಕಂಥದ್ದು. DK Shivakumar 25 lakh ಅಂತ ಹೇಳ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ DK Suresh ಅವರು 2.5 ಕೋಟಿಯಷ್ಟು ನಾವು ವಿವಿಧ ಹಂತಗಳಲ್ಲಿ ಕೊಟ್ಟಿದ್ದೇವೆ ಅನ್ನುವಂತ ಮಾತುಗಳನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದು ಅಧಿಕೃತವಾದಂತಹ ಹಣವನ್ನು ಕೊಟ್ಟಿದ್ದೇವೆ, ಅದು ಬೇಕಾದ್ರೆ ತನಿಖೆ ಆಗ್ಲಿ, ಅದರಲ್ಲಿ ಏನಿಲ್ಲ, ಮುಚ್ಚುಮರೆ ಯಾವುದಿಲ್ಲ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಹೀಗಾಗಿ ಆ ಯಂಗ್ ಇಂಡಿಯಾ ಟ್ರಸ್ಟ್ಗೆ ಕೊಟ್ಟಿರ್ತಕ್ಕಂಥ ಹಣದ ಬಗ್ಗೆ ಈಗಾಗಲೇ ಏನು ಇಡಿ ಅವರು ಟ್ರಸ್ಟ್ ಒಂದು ತನಿಖೆಯನ್ನು ನಡೆಸಿ ಈಗಾಗಲೇ ಚಾರ್ಜ್ ಶೀಟ್ ಅನ್ನು ಕೂಡ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಅದರಲ್ಲಿ ಏನಾದ್ರೂ ಇದನ್ನ ತನಿಖೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಒಂದಷ್ಟು ನೋಡ್ಬೇಕಾಗತ್ತೆ. ಒಂದು ವೇಳೆ ಅದು ಹೊರತಾಗಿಯೂ ಕೂಡ ಈ ಹಣವನ್ನ ಆ ನಂತರದಲ್ಲಿ ಕೊಟ್ಟಿದ್ದು ಆದ್ರೆ ಇಡಿ ಅವರು ಈಗ ಇದನ್ನ ಗಮನಿಸಬೇಕಾಗತ್ತೆ. ಹಾಗಾಗಿ ಯಾವ ರೀತಿಯಾದಂತಹ ಸ್ವರೂಪದಲ್ಲಿ ಹಣವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಮತ್ತು ಯಾವ ಉದ್ದೇಶಕ್ಕಾಗಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮೊದಲನೇದಾಗಿ ಅವರೇ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಇದು ಇದು ಒಂದು ಟ್ರಸ್ಟ್ ಒಂದು ಕಾರ್ಯಗಳಿಗಾಗಿ ಕೊಟ್ಟಿದ್ದೇವೆ ಅನ್ನುವಂತ ಮಾತುಗಳನ್ನ ಹೇಳುವ ಮೂಲಕ ಆ ಹಣ ಕೊಟ್ಟಿರುವಂತ ವಿಚಾರವನ್ನ DK Shivakumar ಮತ್ತು DK Suresh ಅವರು ಒಪ್ಕೊಂಡಿದ್ದಾರೆ. ದಿವಿತ್,
ಬಸವರಾಜ್ ದೋಡಿಗ ಅವ್ರು 25 ಲಕ್ಷ ಕೊಟ್ಟಿದೀವಿ ಅಂತ ಒಪ್ಕೊಂಡಿದ್ದಾರೆ. ಆದ್ರೆ ಇದಕ್ಕಿಂತ ಹೆಚ್ಚಿನದಾಗಿ ಕೊಟ್ಟಿದ್ದಾರೆ ಅನ್ನುವಂಥ ಅನುಮಾನ ಏನಾದ್ರು ಇದೆಯಾ? ಆ ತರದೊಂದು ಶಂಕೆ ಏನಾದ್ರು ಇದೆಯಾ? ಒಂದು ವೇಳೆ ಇದ್ದಿದ್ದು ನಿಜ ಆದ್ರೆ ಏನಾಗಬಹುದು, ರಾಜಕೀಯವಾಗಿ ಏನೆಲ್ಲ ಬದಲಾವಣೆಗಳಾಗಬಹುದು ಅಂತ?
ಅಲ್ಲ, ಇದು ಅಫಿಷಿಯಲ್ ಆಗಿ ಕೊಟ್ಟಿರ್ತಕ್ಕಂಥ ದಾಖಲೆಗಳನ್ನ ಅವರೇ ಹೇಳ್ತಾ ಇದ್ದಾರೆ. ನಾವು ವಿವಿಧ ಹಂತಗಳಲ್ಲಿ 25 ಲಕ್ಷವನ್ನ DK Shivakumar ಅವರು 2.5 ಕೋಟಿಯಷ್ಟು ಹಣವನ್ನ ವಿವಿಧ ಹಂತಗಳಲ್ಲಿ ನಾವು ಕೂಡ ಕೊಟ್ಟಿದ್ದೇವೆ ಅಂತ DK Suresh ಅವರು ಹೇಳ್ತಾ ಇದ್ದಾರೆ. ಇದು ವೈಟ್ ಹಣ, ಇದು ಹೊರತಾಗಿ ಕೂಡ ಬ್ಲಾಕ್ ಮನಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದಕ್ಕೆ ನಾವು ಆರೋಪ ಮಾಡಕ್ಕಾಗಲ್ಲ. ಯಾಕಂದ್ರೆ ಯಾವ್ದಾದ್ರು ಈಗ ದಾಖಲಾತಿಗಳನ್ನ ಇಡೀ ತನಿಖೆಯಿಂದ ಆಗ್ಲಿ ಅಥವಾ ಬೇರೆ ಬೇರೆ ತನಿಖೆಯಿಂದ ಆಗ್ಲಿ ಏನಾದ್ರೂ DK Shivakumar ಮತ್ತು DK Suresh ಕೊಟ್ಟಿದ್ದಾರೆ ಅನ್ನುವಂಥದ್ದಾದ್ರೆ ಅದರ ಬಗ್ಗೆ ನಾವು ಒಂದಷ್ಟು ಹೇಳಿಕೆಗಳನ್ನ ಪಡೆದುಕೊಳ್ಬಹುದು. ಆದ್ರೆ ಈಗ ಅಧಿಕೃತವಾಗಿ ಕೊಟ್ಟಿದ್ದೇವೆ ಅನ್ನುವಂಥದ್ದು ಮತ್ತು ವೈಟ್ ಮನಿಯನ್ನು ಕೊಟ್ಟಿದ್ದೇವೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾಗ ಇದರ ಬಗ್ಗೆ ಇಡೀ ಗಮನಿಸೇ ಗಮನಿಸಿರುತ್ತೆ ಮತ್ತು ಅದು ಮುಂದಿನ ಹಂತದ ತನಿಖೆಗಳಲ್ಲೂ ಕೂಡ ಇದರ ಭಾಗವಾಗಿ ತೆಗೆದುಕೊಳ್ಳುತ್ತೆ. ಅದ್ರ ಹೊರತಾಗಿ ಕೂಡ ಪಕ್ಷಕ್ಕೆ ಕೊಟ್ಟಂತ ಹಣಗಳಿರಬಹುದು ಅಥವಾ ಈ ಚಾರಿಟಿಗೆ ಕೊಟ್ಟಿರ್ತಕ್ಕಂಥ ಹಣವನ್ನ ಬ್ಲಾಕ್ ಮನಿಯಾಗಿ ಕೊಟ್ಟಿದ್ದೇ ಆದಲ್ಲಿ ಅದನ್ನ ತನಿಖೆ ರೂಪದಿಂದ ಹೊರಗೆ ತೆಗೆದಾಗ ಮಾತ್ರ ಗೊತ್ತಾಗುತ್ತೆ ಹೊರತು ಅದರ ಹೊರತಾಗಿ ಬ್ಲಾಕ್ ಮನಿ ರಾಜಕೀಯದಲ್ಲಿ ಸರ್ವಸಾಮಾನ್ಯ ಓಡಾಡುತ್ತೆ. ಆದ್ರೆ ಅದನ್ನ ಆರೋಪ ಮಾಡಬಹುದೇ ಹೊರತು ಅದನ್ನ ಪ್ರೂವ್ ಮಾಡಕ್ ಆಗಲ್ಲ. ದಿವಿತ್.
Thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ. AICC ಖಜಾಂಚಿಗೆ 25 ಲಕ್ಷ ನೀಡಿದ್ದು ನಿಜ, ನಮ್ಮ ಪಕ್ಷಕ್ಕೆ ನಾನು ಹಣ ನೀಡಿದ್ದೇನೆ, ತಪ್ಪೇನು? ಯಾವ ಹಣ, ಎಲ್ಲಿಯ ಹಣ, ಇದು ಪ್ರಶ್ನೆ. ವಿಜಯಪುರದಲ್ಲಿ DCM DK Shivakumar ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಾನೇನು ಕದ್ದು ಮುಚ್ಚಿ ಹಣ ನೀಡಿಲ್ಲ, ಒಪ್ಕೊಳ್ತಾ ಇದ್ದಾರೆ ಅವರು. 25 ಲಕ್ಷ ಹಣವನ್ನ ನಾನು ಕೊಟ್ಟಿದ್ದು ನಿಜ ಅಂತ ಏನ್ ಹೇಳಿದ್ದಾರೆ ನೋಡೋಣ ಈಗ. ಮೊದಲಿಗೆ
National Herald ವಿಚಾರದಾಗ ನಿಮ್ದು DK Suresh ಅವ್ರದ್ದು ಮತ್ತು ರೇವಂತ್ ರೆಡ್ಡಿ ಅವ್ರ ಹೆಸರಿದೆ.
ಹೌದಪ್ಪ, ನಾವು National Herald ಗೆ ನಾನು 25 ಲಕ್ಷ ಕೊಟ್ಟಿದ್ದೀನಿ, DK Suresh 25 ಲಕ್ಷ ಕೊಟ್ಟಿದ್ದೀವಿ. ತಪ್ಪೇನಿದೆ? ನಮ್ಮ ಪಾರ್ಟಿ ನಡೆಸುವಂತ ಪೇಪರ್ ಅಲ್ಲಿ ನಾವು ಕೊಟ್ಟಿದ್ದೀವಿ, ಏನ್ ತಪ್ಪೇನಿದೆ?
ಅಂದ್ರೆ 2.5 ಕೋಟಿ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ,
ಹೌದು, ನಮ್ ಟ್ರಸ್ಟ್ ಇದ್ದಾರು ಕೊಟ್ಟಿದ್ದೀವಿ.
ಅದರಿಂದ ಏನು ಇದಾಗಲ್ಲ ಅಂತ ಕೊಟ್ಟದೆ ನಿಜ.
ಏನ್ ಕೊಟ್ಟಿದ್ದ ನಾವೇನ್ ಇಲ್ಲ ಅಂತ ನಾವೇನ್ ಕದ್ ಕೊಟ್ಟಿದೀವಾ? ರಾಜಾರಾಷ್ಟ್ರವಾಗಿ ನಾವು ಸಂಪಾದನೆ ಮಾಡಂತ ನಮ್ಮ ಆಸ್ತಿಯಿಂದ ನಾವು ಕೊಟ್ಟಿದೀವಪ್ಪ.
National Herald ವಿಚಾರದಾಗ ನಿಮ್ದು DK Suresh ಅವ್ರದ್ದು ಮತ್ತು ರೇವಂತ್ ರೆಡ್ಡಿ ಅವ್ರ ಹೆಸರಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನನ್ನ ಪ್ರತಿನಿಧಿ ಬಸವರಾಜ್, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಬಸವರಾಜ್, ನಿಮಗೆ ನೆನಪಿರಬಹುದು, ಕಳೆದ ತೆಲಂಗಾಣ ಚುನಾವಣೆಯ ಸಂದರ್ಭದಲ್ಲಿ ಒಂದು ಟಾಕ್ ಇತ್ತು, ಕರ್ನಾಟಕದಿಂದಲೂ ಕೂಡ ಲಕ್ಷಾಂತರ ಹಣವನ್ನ ಫಂಡ್ ಆಗಿ ಚುನಾವಣೆಗೆ ಕೊಡಲಾಗ್ತಾ ಇದೆ. AICCಗೂ ಕೂಡ ಹಣವನ್ನ ನೀಡಲಾಗ್ತಾ ಇದೆ. ಫಂಡ್ ಸಿಕ್ಕಾಬಟ್ಟೆ ಹೋಗ್ತಾ ಇದೆ. ಅದು ಎಲ್ಲ ಈಗ ಒಪ್ಕೊಂಡಂತೆ ಕಾಣ್ತಾ ಇದೆ ಒಂದು. ಮತ್ತೆ ನನ್ನ ಪಕ್ಷಕ್ಕೆ ನಾನು ಹಣ ಕೊಟ್ಟಿದ್ದೀನಿ ಅಂತ ಹೇಳ್ತೀರಿ, ಯಾರ ಹಣ ಅದು, ಎಲ್ಲಿಯ ಹಣ ಅದು? ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ ಬಸವರಾಜ್.
ಜೀವಿತ್, ಅದು DK Shivakumar ಮತ್ತು DK Suresh ಅವರ ಹಣನೇ ಆಗಿರ್ತದೆ. ಯಾಕಂದ್ರೆ ಅವರು ಹಲವಾರು ಉದ್ಯಮಗಳನ್ನ ನಡೆಸ್ತಾ ಇದ್ದಾರೆ ರಾಜಕಾರಣದ ಜೊತೆ ಜೊತೆಗೆ. ಆದ್ರೆ ಇಲ್ಲಿ ಚಾರಿಟಿ ಮಾಡುವಂತ ಸಂದರ್ಭದಲ್ಲಿ ಯಾವ ಉದ್ದೇಶಕ್ಕಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಬೇಕಾಗತ್ತೆ. ಅದರಲ್ಲೂ ಪ್ರಮುಖವಾಗಿ ಯಂಗ್ ಇಂಡಿಯಾ ಅನ್ನುವಂಥದ್ದು ಬಹಳ ವಿವಾದಿತವಾಗಿರ್ತಕ್ಕಂಥ ಟ್ರಸ್ಟ್. ಆ ಟ್ರಸ್ಟ್ ಅಲ್ಲಿ ಈಗಾಗಲೇ National Herald ಕೇಸ್ ಅಲ್ಲಿ rahul gandhi ಇರಬಹುದು, Sonia Gandhi ಇರಬಹುದು, ಇಬ್ಬರು ಕೂಡ ಆ ಸಂಕಷ್ಟದಲ್ಲಿ ಇರ್ತಕ್ಕಂಥದ್ದು. ಇಂತಹ ಟ್ರಸ್ಟ್ಗೆ ಆ ಒಂದು ಹಣ ಕೊಟ್ಟಿದ್ದಾರೆ, ದೇಣಿಗೆ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರಗಳನ್ನ ಸ್ವತಃ ಅವರೇ ಹೇಳ್ತಾ ಇರ್ತಕ್ಕಂಥದ್ದು. DK Shivakumar 25 lakh ಅಂತ ಹೇಳ್ತಾ ಇದ್ರೆ, ಅದ್ರ ಮುಂದುವರೆದ ಭಾಗವಾಗಿ DK Suresh ಅವರು 2.5 ಕೋಟಿಯಷ್ಟು ನಾವು ವಿವಿಧ ಹಂತಗಳಲ್ಲಿ ಕೊಟ್ಟಿದ್ದೇವೆ ಅನ್ನುವಂಥ ಮಾತುಗಳನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದು ಅಧಿಕೃತವಾದಂತಹ ಹಣವನ್ನು ಕೊಟ್ಟಿದ್ದೇವೆ, ಅದು ಬೇಕಾದ್ರೆ ತನಿಖೆ ಆಗ್ಲಿ, ಅದರಲ್ಲಿ ಏನಿಲ್ಲ, ಮುಚ್ಚುಮರೆ ಯಾವುದಿಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಹೀಗಾಗಿ ಆ ಯಂಗ್ ಇಂಡಿಯಾ ಟ್ರಸ್ಟ್ಗೆ ಕೊಟ್ಟಿರ್ತಕ್ಕಂಥ ಹಣದ ಬಗ್ಗೆ ಈಗಾಗಲೇ ಏನು ಇಡಿ ಅವರು ಟ್ರಸ್ಟ್ ಒಂದು ತನಿಖೆಯನ್ನು ನಡೆಸಿ ಈಗಾಗಲೇ ಚಾರ್ಜ್ ಶೀಟ್ ಅನ್ನು ಕೂಡ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಅದರಲ್ಲಿ ಏನಾದ್ರೂ ಇದನ್ನ ತನಿಖೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಒಂದಷ್ಟು ನೋಡ್ಬೇಕಾಗತ್ತೆ. ಒಂದು ವೇಳೆ ಅದು ಹೊರತಾಗಿಯೂ ಕೂಡ ಈ ಹಣವನ್ನ ಆ ನಂತರದಲ್ಲಿ ಕೊಟ್ಟಿದ್ದು ಆದ್ರೆ ಇಡಿ ಅವರು ಈಗ ಇದನ್ನ ಗಮನಿಸಬೇಕಾಗತ್ತೆ. ಹಾಗಾಗಿ ಯಾವ ರೀತಿಯಾದಂತಹ ಸ್ವರೂಪದಲ್ಲಿ ಹಣವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಮತ್ತು ಯಾವ ಉದ್ದೇಶಕ್ಕಾಗಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮೊದಲನೇದಾಗಿ ಅವರೇ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಇದು ಒಂದು ಟ್ರಸ್ಟ್ ಒಂದು ಕಾರ್ಯಗಳಿಗಾಗಿ ಕೊಟ್ಟಿದ್ದೇವೆ ಅನ್ನುವಂಥ ಮಾತುಗಳನ್ನು ಹೇಳುವ ಮೂಲಕ ಆ ಹಣ ಕೊಟ್ಟಿರುವಂತಹ ವಿಚಾರವನ್ನ DK Shivakumar ಮತ್ತು DK Suresh ಅವರು ಒಪ್ಕೊಂಡಿದ್ದಾರೆ. ದಿವಿತ್,
ಬಸವರಾಜ್ ನೋಡಿ, ಈಗ ಅವ್ರು 25 ಲಕ್ಷ ಕೊಟ್ಟಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ. ಆದ್ರೆ ಇದಕ್ಕಿಂತ ಹೆಚ್ಚಿನದಾಗಿ ಕೊಟ್ಟಿದ್ದಾರೆ ಅನ್ನುವಂತ ಅನುಮಾನ ಏನಾದ್ರು ಇದೆಯಾ? ಆ ತರದೊಂದು ಶಂಕೆ ಏನಾದ್ರು ಇದೆಯಾ? ಒಂದು ವೇಳೆ ಇದ್ದಿದ್ದು ನಿಜ ಆದ್ರೆ ಏನಾಗಬಹುದು, ರಾಜಕೀಯವಾಗಿ ಏನೆಲ್ಲ ಬದಲಾವಣೆಗಳಾಗಬಹುದು ಅಂತ?
ಅಲ್ಲ, ಇದು ಅಫಿಷಿಯಲ್ ಆಗಿ ಕೊಟ್ಟಿರ್ತಕ್ಕಂಥ ದಾಖಲೆಗಳನ್ನ ಅವರೇ ಹೇಳ್ತಾ ಇದ್ದಾರೆ. ನಾವು ವಿವಿಧ ಹಂತಗಳಲ್ಲಿ 25 ಲಕ್ಷವನ್ನ DK Shivakumar ಅವರು 2.5 ಕೋಟಿಯಷ್ಟು ಹಣವನ್ನ ವಿವಿಧ ಹಂತಗಳಲ್ಲಿ ನಾವು ಕೂಡ ಕೊಟ್ಟಿದ್ದೇವೆ ಅಂತ DK Suresh ಅವರು ಹೇಳ್ತಾ ಇದ್ದಾರೆ. ಇದು ವೈಟ್ ಹಣ, ಇದು ಹೊರತಾಗಿ ಕೂಡ ಬ್ಲಾಕ್ ಮನಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದಕ್ಕೆ ನಾವು ಆರೋಪ ಮಾಡಕ್ಕಾಗಲ್ಲ. ಯಾಕಂದ್ರೆ ಯಾವ್ದಾದ್ರು ಈಗ ದಾಖಲಾತಿಗಳನ್ನ ಇಡಿ ತನಿಖೆಯಿಂದ ಆಗ್ಲಿ ಅಥವಾ ಬೇರೆ ಬೇರೆ ತನಿಖೆಯಿಂದ ಆಗ್ಲಿ ಏನಾದ್ರೂ DK Shivakumar ಮತ್ತು DK Suresh ಕೊಟ್ಟಿದ್ದಾರೆ ಅನ್ನುವಂಥದ್ದಾದ್ರೆ ಅದರ ಬಗ್ಗೆ ನಾವು ಒಂದಷ್ಟು ಹೇಳಿಕೆಗಳನ್ನ ಪಡೆದುಕೊಳ್ಬಹುದು. ಆದ್ರೆ ಈಗ ಅಧಿಕೃತವಾಗಿ ಕೊಟ್ಟಿದ್ದೇವೆ ಅನ್ನುವಂಥದ್ದು ಮತ್ತು ವೈಟ್ ಮನಿಯನ್ನು ಕೊಟ್ಟಿದ್ದೇವೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾಗ ಇದರ ಬಗ್ಗೆ ಇಡೀ ಗಮನಿಸೇ ಗಮನಿಸಿರುತ್ತೆ ಮತ್ತು ಅದು ಮುಂದಿನ ಹಂತದ ತನಿಖೆಗಳಲ್ಲೂ ಕೂಡ ಇದರ ಭಾಗವಾಗಿ ತೆಗೆದುಕೊಳ್ಳುತ್ತೆ. ಅದ್ರ ಹೊರತಾಗಿ ಕೂಡ ಪಕ್ಷಕ್ಕೆ ಕೊಟ್ಟಂತ ಹಣಗಳಿರ್ಬಹುದು ಅಥವಾ ಈ ಚಾರಿಟಿಗೆ ಕೊಟ್ಟಿರ್ತಕ್ಕಂಥ ಹಣವನ್ನ ಬ್ಲಾಕ್ ಮನಿಯಾಗಿ ಕೊಟ್ಟಿದ್ದೇ ಆದಲ್ಲಿ ಅದನ್ನ ತನಿಖೆ ರೂಪದಿಂದ ಹೊರಗೆ ತೆಗೆದಾಗ ಮಾತ್ರ ಗೊತ್ತಾಗುತ್ತೆ ಹೊರತು ಅದರ ಹೊರತಾಗಿ ಬ್ಲಾಕ್ ಮನಿ ರಾಜಕೀಯದಲ್ಲಿ ಸರ್ವಸಾಮಾನ್ಯ ಓಡಾಡುತ್ತೆ. ಆದ್ರೆ ಅದನ್ನ ಆರೋಪ ಮಾಡಬಹುದು ಹೊರತು ಅದನ್ನ ಪ್ರೂವ್ ಮಾಡಕ್ ಆಗಲ್ಲ. ದಿವಿತ್.
Thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ.